ಇವತ್ತಿನ ಗ್ರಾಮ ಸಭೆ ಯಾಕೆ ರದ್ದಾಯಿತು? ಇದಕ್ಕೆ ಯಾರು ಕಾರಣ?
ಇವತ್ತಿನ ಇವತ್ತಿನ ಗ್ರಾಮ ಸಭೆ ಆ, ತಾಲೂಕು ಮಟ್ಟದ ಅಧಿಕಾರಿ ಗ್ರಾ- ಅಧಿಕಾರಿಗಳು ಯಾರು ಆಗಮಿ ಆಗಮಿಸಬೇಕಾಗಿತ್ತು ಗ್ರಾಮ ಸಭೆಗೆ, ಅವರು ಆಗಮಿಸದಿರುವುದರಿಂದಾಗಿ, ಜನರ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಅವರು ಇಲ್ಲಿ ಉಪಸ್ಥಿತರಿರುವುದಿಲ್ಲ ಇಲ್ಲದಿರುವುದರಿಂದಾಗಿ ಗ್ರಾಮ ಸಭೆ ಇವತ್ತಿದ್ದು ರದ್ದಾಗಿದೆ.
ಅವರಿಗೆ ನೀವು ಹೇಳಿದ್ರ ಇವತ್ತು?
ನಾವು ಹದಿನಾರು ಇಲಾಖೆಗಳಿಗೆ ಕೂಡ ಪತ್ರವನ್ನು ಬರೆದಿದ್ದೇವೆ. ಅವರಿಂದ ರಿಸೀವ್ಡ್ ಕಾಪಿಯನ್ನು ಕೂಡ ನಾವು ಪಡೆದುಕೊಂಡಿದ್ದೇವೆ. ಆದ್ರೆ ಇವತ್ತು ಕೇವಲ ಎಂಟು ಮಂದಿ ಮಾತ್ರ ಉಪಸ್ಥಿತರಿದ್ದರು. ಯಾರು ಪ್ರಮುಖವಾಗಿ ಜನರ ಬೇಡಿಕೆ ಇದ್ದದ್ದೇ ಪೊಲೀಸ್ ಇಲಾಖೆಯಿಂದ ಬೇಕಿತ್ತು ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ, ರಾಷ್ಟ್ರೀಯ ಹೆದ್ದಾರಿಯಿಂದ ಮತ್ತು ಮೆಸ್ಕಾಂ ಇಲಾಖೆಯಿಂದ ಆ, ಬೇಕು ಅಂತ ಹೇಳಿ ಜನರ ಬೇಡಿಕೆ ಇತ್ತು. ಅದೇ ರೀತಿ ಒಂದು ನಮ್ಮ ಎಕ್ಸೆಲ್ ಕಾಲೇಜಿನ ಸಮಸ್ಯೆ ಇದರಿಂದಾಗಿ ಪ್ರಾಥಮಿಕ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಕೂಡ ಅಧಿಕಾರಿಗಳು ಉಪಸ್ಥಿತರಿರ್ಬೇಕು ಅಂತ ಹೇಳಿ ಜನರ ಬೇಡಿಕೆ ಇತ್ತು. ಈ ಎಲ್ಲ ಬೇಡಿಕೆಗಳಿಗಾಗಿ ಅಧಿಕಾರಿಗಳು ಉಪಸ್ಥಿತರಿರೋದ್ರಿಂದಾಗಿ ಇವತ್ತು ಗ್ರಾಮ ಸಭೆ ರದ್ದಾಗಿದೆ.
ಪೊಲೀಸ್ ಅಧಿಕಾರಿಯವರಿಗೂ ಹೇಳಿದ್ರು.
ಪೊಲೀಸ್ ಅಧಿಕಾರಿಯವರಿಗೂ ತಿಳಿಸಿದ್ದೇವೆ. ಬೀಟ್ ಪೊಲೀಸ್ನ ಪೊಲೀಸ್ ಇಲಾಖೆಯಿಂದ ಯಾರು ಕೂಡ ಉಪಸ್ಥಿತರಿಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಪಿಲ್ಚಂಡಿಕಲ್ಲು ಏರಿಯಾ ಮತ್ತು ಮದಡ್ಕ ಏರಿಯಾದಲ್ಲಿ ತುಂಬಾ ಗಾಂಜಾ ಚಟುವಟಿಕೆಗಳು ನಡೀತಾ ಇರೋದ್ರಿಂದಾಗಿ ನಮ್ಗೆ ಅದರ ಬಗ್ಗೆ ತುಂಬಾ ಕಳವಳಿ ಇದೆ ಜನರಿಗೆ. ಅದರಿಂದಾಗಿ ಅದರ ಬಗ್ಗೆ ಕೂಡ ಜನರಿಗೆ ಪ್ರಶ್ನೆ ಮಾಡ್ಲಿಕ್ಕಿತ್ತು. ಆದ್ರಿಂದ ಪೊಲೀಸ್ ಇಲಾಖೆಯವರು ಕೂಡ ಉಪಸ್ಥಿತರಿರಲಿಲ್ಲ. ಅದೇ ರೀತಿ ಮೆಸ್ಕಾಂ ಇಲಾಖೆಯಿಂದ ಅಧಿಕಾರಿಯವರು ಹನ್ನೆರಡೂವರೆ ಗಂಟೆಗೆ ಇಲ್ಲಿಗೆ ಆಗಮಿಸಿದ್ರು. ಅದು ಕೂಡ ನಾವು ಮೂರ್ನಾಲ್ಕು ಬಾರಿ ಕಾಲ್ ಮಾಡಿದ ನಂತರ ಮೆಸ್ಕಾಂ ಇಲಾಖೆಯಿಂದ ಇಲ್ಲಿಗೆ ಆಗಮಿಸಿದ್ದಾರೆ. ಆದ್ರಿಂದಾಗಿ ಅದು ಕೂಡ ಜನರಿಗೆ ತುಂಬಾ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಗಾಗಿ ಇವತ್ತಿನ ಗ್ರಾಮ ಸಭೆ ರದ್ದಾಗಿದೆ.
ನೀವು ಮೆಸ್ಕಾಂ ಇಲಾಖೆಯವರಿಗೆ ಹತ್ತು ಮೂವತ್ತಕ್ಕೆ ಅಂತ ಸರಿಯಾಗಿ ಸಮಯ
ನಾವು ಹತ್ತು ಮೂವತ್ತಕ್ಕೆ ಅಂತೇಳಿ ಅವರಿಗೆ ಪತ್ರವನ್ನು ಕೂಡ ನೀಡಿದ್ದೆವು. ಅಂದ್ರೆ ಈಗಿನ ಅಧಿಕಾರಿಗಳಿಗೆ ಎಷ್ಟು ಬೇಜವಾಬ್ದಾರಿ ಇದೆ ಅಂತ ಹೇಳಿದ್ರೆ, ಗ್ರಾಮ ಸಭೆ ಅನ್ನೋದೊಂದು ಕಾಟಾಚಾರಕ್ಕೆ ಅಂತ ಹೇಳುವ ಒಂದು ಭಾವನೆ ಇದೆ ಅಂತ ಹೇಳಿ ನನಗೆ ಅನಿಸ್ತಾ ಉಂಟು. ಯಾಕಂತ ಹೇಳಿದ್ರೆ ಗ್ರಾಮ ಸಭೆಯಲ್ಲಿ ಜ ಗ್ರಾಮಸ್ಥರು ತಮ್ಮ ಆ ಸಮಸ್ಯೆಗಳನ್ನು ಹೇಳಲಿಕ್ಕೆ, ಪರಿಹರಿಸಿಕೊಳ್ಳಿಕ್ಕೆ ಅವಕಾಶ ಇರುವುದು. ಇದು ಎರಡನೇ ಬಾರಿಗೆ ಕೂಡ ನಮ್ಗೆ ಗ್ರಾಮ ಸಭೆಯಲ್ಲಿ ಅಧಿಕಾರಿಗಳಿಲ್ಲ ಅನ್ನುವ ಇದಕ್ಕೆ ರದ್ದಾಗಿದೆ. ಇನ್ನು ಮುಂದಕ್ಕೆ ಗ್ರಾಮ ಸಭೆಯನ್ನು ನಾವು ಹದಿನೆಂಟು ಒಂಬತ್ತು ಇಪ್ಪತ್ನಾಲ್ಕಕ್ಕೆ ದಿನ ನಿಗದಿಪಡಿಸಿದ್ದೇವೆ. ಒಂದು ವೇಳೆ ಆ ಗ್ರಾಮ ಸಭೆಗೂ ಅಧಿಕಾರಿಗಳು ಉಪಸ್ಥಿತರಿಲ್ಲದಿದ್ರೆ ನಾವು ರಸ್ತೆ ತಡೆಯನ್ನು ನಡೆಸಿ ಪ್ರತಿಭಟನೆ ನಡೆಸ್ತೇವೆ ಅಂತ ಹೇಳಿ ಗ್ರಾಮಸ್ಥರು ಇವತ್ತು ಮುನ್ಸೂ ಸೂಚನೆಯನ್ನು ನೀಡಿದ್ದಾರೆ. ಆದ್ರಿಂದಾಗಿ ನಾವು ಗ್ರಾಮ ಸಭೆಗೆ ಮುಂದೆ ಅಧಿಕಾರಿಗಳಿಗೆಲ್ಲರಿಗೂ ಕೂಡ ತಿಳಿಸ್ತೇವೆ. ಹಾಗಾಗಿ ನಾನು ಈ ಈ ಮೀಡಿಯಾ ಮೂಲಕ ಕೂಡ ಕೇಳಿಕೊಳ್ಳುವುದು ಅಂತ ಹೇಳಿದ್ರೆ, ಅಧಿಕಾರಿಗಳು ದಯವಿಟ್ಟು ಭಾಗವಹಿಸಿ ನಮ್ಮ ಗ್ರಾಮ ಸಭೆಯನ್ನು ರದ್ದಾಗುವಂತ ನೀವು ನಿಮ್ಮಿಂದಾಗಿ ರದ್ದಾಗುವಾಗೆ ಮಾಡಿ ಮಾಡಬೇಡಿ. ಇದು ನಮಗೆ ತುಂಬಾ ಸಮಸ್ಯೆ, ಗ್ರಾಮದ ಅಭಿವೃದ್ಧಿಗೆ ಇದು ತುಂಬಾ ಸಮಸ್ಯೆಯನ್ನು ಉಂಟು ಮಾಡ್ತೇವೆ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.